Hi guys, welcome back to my YouTube channel.
ಬರ್ತಾರ.
Exam ಐತ್ ನನ್ಗ.
ನಿಂದ.
ಸಂಕ್ರಾಂತಿ ಮನದ್ ಏನೇನು ಊಟ ಮಾಡತ್ತ ಹೇಳಿ.
ಏನೋ ಉಣಾತಂದ ರೊಟ್ಟಿ ಪಲ್ಯ ಅನ್ನ ಸಾರು.
ಈಕಿ ಯೂಟ್ಯೂಬ್ ಮಾಡ್ತಾಳು ನಮ್ಮ ಅಕ್ಕ. ಈಕಿ ಎಲ್ಲಡಿಕೆ ಹಾಕೋತಾ ನೋಡ್ರಿ ಈಕಿದ ನಮ್ಮ ಅಮ್ಮ ಕಡೆ ಸುಂಕಾರ.
ಇವ್ರ ಅಡ್ಗೆ ಮಾಡ್ಕ್ಯಾರ ಇಷ್ಟೊತ್ತು ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ರು ನಮ್ಮ ಅಜ್ಜಿನೇ ಹೊಲದಲ್ಲಿ. ಹಾ, ಸಾರು ಅನ್ನ ಎಲ್ಲ ಮಾಡಿ ನಮ್ಗೆ ಊಟ ಕೊಟ್ರು ಅಲ್ಲಮ್ಮ?
ಹ್ಞೂ.
ಯಾವ ಬಿಡವ ನನಗೆ ಯಾಕವ್ವ.
ಹಂಗ ಹೇಳಿ, ನಿಂಗೆ ಎಷ್ಟು ವಯಸ್ಸಾಗಿರ್ಬೇಕಾ? ಒಂದ್ 80 90?
ಆಗಿದ್ದಾವ ಯಾವ.
ಗೋಧಿ, ಕಬ್ಬು ಮತ್ತೆ ಟೊಮೆಟೊ ಇಂದ ಹಿಡಿದು ಪ್ರತಿಯೊಂದು ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ನಾವು ಇಲ್ಲಿ ನಮ್ಮ ಹೊಲದಲ್ಲೇನೆ ಬೆಳೆಯೋದು.
ಜೋಳ ರೊಟ್ಟಿ ಮಾಡಲಿಕ್ಕೆ ನಮ್ಮ ಬಿಳೆ ಜೋಳ ಬಿತ್ತಿದ್ದೇವೆ. ನೀರಾವರಿ ಮೇಲೆ ಬರುತ್ತೆ ಇದು. ಈ ಸೈಡ್ ಗೋವಿನ ಜೋಳ ಹಾಕಿದ್ದೇವೆ.
ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. So ಇವತ್ತು ನಾನಿರೋದು ನಮ್ಮ ಊರಲ್ಲಿದ್ದೀನಿ. ನಮ್ಮೂರಲ್ಲಿ ಇದು ನಮ್ಮ ತೋಟದ ಮನೆ. ತೋಟದಲ್ಲಿ ಒಂದು ಮನೆ ಇದೆ, ಹಾಗೆ ಊರಲ್ಲಿ ಒಂದು ಮನೆ ಇದೆ. ಸೊ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಮ್ಮ ಊರಿಂದ, ನಮ್ಮೂರಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು ನಮ್ಮ ಅಲ್ಲಿ ನಮ್ಮ ಮನೆಯಿಂದ ಇಲ್ಲಿಗೆ ಬರೋಕ್ಕೆ. ಇದು ತೋಟದಲ್ಲಿ ಒಂದು ಮನೆ ಮಾಡಿರೋದು. ಇಲ್ಲಿ ಹಸುಗಳನ್ನೆಲ್ಲ ಕಟ್ಟಾಕಕ್ಕಂತ. ಹಿಂಗೆ ಇಲ್ಲಿ ಮೇಲ್ಗಡೆ ಕಟ್ಟೆ, ಇಲ್ಲಿ ಮೇಲ್ಗಡೆ ಡ್ಯಾಡಿ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಯಮ್ಮ, ಏನಾರು ಹೇಳಂದ.
ಹಾಂ. ಏನು ಹೇಳಿ? ಶುಭಾಶಯಗಳು. ಬರ್ತಾರ.
ಎಕ್ಸಾಮ್ ಐತ್ ನನ್ಗ.
ನಿಂದ. ಮತ್ತು ಅಶ್ವಿನಿದಂದ್ರಲ್ಲ.
ಅಶ್ವಿನಿದು ಐತಿ, ನಂದು ಐತಿ.
ಆಕಿದ ಇದು ಬಂದತ್ತಂತಲ್ಲ.
ಏನ್ ಬಂದೈತೆ? ನಡಿ ಹಂಗ ಒಳಗ ಹೇಳಿದ್ ಏನ್ ಯಮ್ಮ, ಏನ್ ಭೇದ ಇದೇನಿದ? ಎಮ್ಮಿ ಹಸು ಕರ ಕಟ್ಟೋದನ್ನ ಇದ?
ಹ್ಞೂ, ಕರ ಹಾಕಿ.
ಹಾ, ಸೊ ಗೈಸ್, ಇದು ತೋಟದಲ್ಲಿ ನಾವು
ಏನೇನು ಹೇಳಿ ಸಂಕ್ರಾಂತಿ ಮನದ್ ಏನೇನು ಊಟ ಮಾಡತ್ತ ಹೇಳಿ.
ಏನೋ ಉಣಾತಂದ ರೊಟ್ಟಿ ಪಲ್ಯ ಅನ್ನ ಸಾರು ಇದೆಲ್ಲ. ರಾತ್ರಿ ಹಸು ಇಲ್ಲಿ ಕಟ್ತೀವಿ. ಊಟ ಆತ.
ಯಾವಾಗ?
ಹಳ್ಳಿ ಹಾಡು ತಂದಾನನ ಹಳ್ಳಿ ಹೊಲ ಪೂರ್ತಿ ಜೋಳ ಮತ್ತ ಗೋಧಿ ಹಾಕಿರೋದು. ಸೊ ಹಂಗ ಹೋಗ್ತಾ ಇದ್ರ ಅಲ್ಲೆಲ್ಲ ಇರೋದೆಲ್ಲ ಅದು ನಮ್ದೇಯ, ಅದು ನಮ್ದೇಯ, ಎಲ್ಲವೂ ನಮ್ದೇ. ಇದು ಅಂದ್ರ
ಹಸುಗಳು ಮೇಯಿಸ್ಲಿಕ್ಕೆ ಹುಲ್ಲದು.
ಯಾವ್ದು?
ಇದಷ್ಟು ನಾಲ್ಕು.
ಇಲ್ಲಿ ಇದೆಲ್ಲ.
ಇದು ಜೋಳ, ರೊಟ್ಟಿ ಮಾಡ್ಲಿಕ್ಕೆ ಜೋಳ ಬಿತ್ತಿದ್ದೇವೆ.
ಇದು ಬಿಳಿ ಜೋಳ, ರೊಟ್ಟಿ ಮಾಡೋದು, ರೊಟ್ಟಿ ಮಾಡ್ತಾರಲ್ಲ ಆ ಜೋಳ ಇದು. ಬಾ ಇಲ್ಲಿ ಮುಂದೆ ಬಾ ಒಂಚೂರು.
ತೋರಿಸ್ತೀನಿ. ಜೋಳ ರೊಟ್ಟಿ ಮಾಡಲಿಕ್ಕೆ ನಮ್ಮ ಬಿಳೆ ಜೋಳ ಬಿತ್ತಿದ್ದೇವೆ. ನೀರಾವರಿ ಮೇಲೆ ಬರುತ್ತೆ ಇದು. ಈ ಸೈಡ್ ಗೋವಿನ ಜೋಳ ಹಾಕಿದ್ದೇವೆ ಇತ್ತಾಗಿಂದು ತೆನೆ.
ಡ್ಯಾಡಿ, ಇದೆಷ್ಟು ಎಕರೆ ಐತಿ? ಇದೆಷ್ಟು ಎಕರೆ ಐತಿ? ಸೊ ಇದ್ರೊಳಗಡೆಗ ಶೇಂಗಾನ ಹಾಕ್ಯಾರು.
ಅಲಸಂದಿ ಕಾಯಿ ಇದ ಮಸ್ತ್ ಅದ ನೋಡು. ನಮ್ಮ ಹೊಲದಲ್ಲಿ ಇದ.
ಅಲಸಂದಿ ಕಾಯಿ.
ಕಾಯಿ ಹಸಿ ಕಾಳನ್ನು ಪಲ್ಯ ಮಾಡ್ಬೋದು.
ಇದು ತೆಂಗಿನ ಗಿಡ.
ಸೊ ಒಂದು ತೆಂಗಿನ ಮರ. ಗಾಯ್ಸ್, ಇದು ಶ್ರೀಗಂಧದ ಮರ.
ದಡಪ್ಪ ಇಲ್ಲಿ ಮಾತಾಡ್ಕ ಮಾತಾಡಿಲ್ಲ.
ಯಾವ್ದು ಡ್ಯಾಡಿ ಶ್ರೀಗಂಧದ ಮರ?
ನೋಡಿ, ಇದು ಶ್ರೀಗಂಧದ ಮರ. ನೋಡಿ ಎಷ್ಟಿದೆ.
ಡ್ಯಾಡಿ, ಇದು ತುಂಬಾ ಎಷ್ಟೋ ವರ್ಷ ಆಯ್ತಲ್ಲ ಹಾಕಿ, ಇದು ಒಂದೇ ಇರೋದಾ?
ಹಾಂ, ಇದು 15 ವರ್ಷದ ಮರ ಇದೆ. ಇದು 15 ವರ್ಷ, 15 ಅಲ್ಲ, 20 ವರ್ಷ ಆಯಿತು.
ಓಕೆ ಬಾ.
ಹ್ಞೂ, ಬೇವಿನ ಮರ, ಅದು ಹುಣಸೆ ಹಣ್ಣಿನ ಮರ.
ಮತ್ತೆ ತೋರ್ಸದಪ್ಪ ಹಿಂಗೆ.
ಹಾ,
ಹಾಂ
ಮತ್ತೆ ತೋರ್ಸದಪ್ಪ ಹಿಂಗೆ.
ಇದು ಹುಣ್ಸೆಹಣ್ಣು ಮರ ನೋಡಿ, ಇದು ಹುಣ್ಸೆಹಣ್ಣಲ್ಲ.
ಹಾಂ, ಅದು ಇದಲ್ಲ, ಅದು ಬೇವಿನ ಮರ, ಹುಣಸೆ ಹಣ್ಣಿನ ಮರ ಅದು.
ಹಾ ಹಾ ಸಾರಿ, ಇದು ಹುಣ್ಸೆಹಣ್ಣು ಮರ.
ಇದು ಸೀತಾಫಲ.
ಸೀತಾಫಲ.
ಆ ಶ್ರೀಗಂಧದ ಮರ ದರಪ್ಪದ.
ಹಾಂ, ಇದು ಬೇವಿನ ಮರ, ಇದು ಬೇವಿನ ಮರ,
ಮಮ್ಮಿ ಮಮ್ಮಿ ಹೋಗ್ ಹೋಗ್ ಹೋಗ್.
ಇದು ಶ್ರೀಗಂಧದ ಮರ.
ಹಾಂ, ಶ್ರೀಗಂಧದ ಮರ.
ಹಾಂ, ಇದು ಸೀತಾಫಲ. ಇದು ಇದು ಮಾವಿನ ಹಣ್ಣಿನ ಮರ.
ಸೀತಾಫಲ.
ಹ್ಞೂ.
ನಮ್ಮ ತಾಯಿ ಹಚ್ಚಿದ್ದಾರೆ ಇವನ್ನೆಲ್ಲ.
ಏ ಜಯಮ್ಮ,
ಇದೆಲ್ಲ ನಮ್ಮ ಡ್ಯಾಡಿ ಅವ್ರ ಅಮ್ಮ ಹಾಕಿರೋದು.
ಹಚ್ಚಿದ್ದು.
ಇಷ್ಟು ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಿರೋದು. ಬೆಂಗಳೂರಲ್ಲಿ ನಾವು ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗ ಆ ಮನೇಲಿ ಹಲಸಿನ ಮರ ಇತ್ತು, ಅದ್ರದ್ದು ತಗೊಂಬಂದ್ ಹಾಕಿರೋದು. ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಡ್ಯಾಡಿ?
ಹಾಂ, ಆಯಿತು, ಒಂದು 10 ವರ್ಷ ಹೆಚ್ಚು ಕಡಿಮೆ.
10 ವರ್ಷ ಆಯ್ತಲ್ಲ.
20 ವರ್ಷ.
ಹ್ಞೂ, ಇದು ಸಕ್ಕರೆ ನೆಲ್ಲಿ ಗಿಡ ಅಂತಾರಲ್ಲ, ನೆಲ್ಲಿಕಾಯಿ ಅಂತಾರಲ್ಲ, ಸಕ್ಕರೆ ನೆಲ್ಲಿಕಾಯಿ.
ಗಿಡ ನೆಲ್ಲಿಕಾಯಿ.
ಇದು ಶ್ರೀಗಂಧದ ಮರನೇ.
ಟೋಟಲ್ ಒಂದ್ 4-5 ಮರ ಇರ್ಬೋದಾ ಶ್ರೀಗಂಧದ್ದು?
ಹಾಂ,
4ರಿಂದ 5 ಶ್ರೀಗಂಧದ ಮರ, ಒಂದ್ ಸೀತಾಫಲ ಗಿಡ, ಆಮೇಲೆ ಪಪ್ಪಾಯ ಗಿಡ, ಪಪ್ಪಾಯ, ಸೀತಾಫಲ, ನೆಲ್ಲಿಕಾಯಿ, ತೆಂಗಿನಕಾಯಿ ಮರ,
ಪಪ್ಪಾಯ ಗಿಡ, ತೆಂಗಿನಕಾಯಿ ಮರ, ಲಿಂಬು ಮರ ಎಲ್ಲ ಮುಂದಿದೆ.
ಹಾಂ,
ಲಿಂಬು, ಆಮೇಲೆ ಹುಣಸೆ ಹಣ್ಣಿನ ಮರ ಎಲ್ಲ ಈ ಒಂದು ಇಷ್ಟು ಜಾಗದಲ್ಲಿ ಚಿಕ್ಕ ಚಿಕ್ಕದೇ ಎಲ್ಲ ತುಂಬಾನೇ ಹಾಕಿರೋದು.
ಅಲ್ಲಿ ಮುಂದೆ ಅದು ಹೂ ಬಿಟ್ಟೈತೆ ಮಾವಿನ ಗಿಡ. ಅದು
ಆಮೇಲೆ ಅಲ್ಲಿ ಬೇವಿನ ಮರ, ಜೋಳ, ಗೋಧಿ, ಕಬ್ಬು ಮತ್ತೆ ಟೊಮೆಟೊ ಇಂದ ಹಿಡಿದು ಪ್ರತಿಯೊಂದು ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ನಾವು ಇಲ್ಲಿ ನಮ್ಮ ಹೊಲದಲ್ಲೇನೆ ಬೆಳೆಯೋದು.
ಅದು ಅಲ್ಲೊಂದು ಅದು ಮಾವಿನ
ಸೊ ನೀರಿಗೇನು ಕೊರತೆ ಇಲ್ಲ, ಯಾಕಂದ್ರೆ ಒಂದಲ್ಲ ಎರಡೆರಡು ಬೋರ್ ಹಾಕ್ಸಿದೀವಿ. ಇದೆಲ್ಲ ಪ್ರೆಸೆಂಟ್ ನಮ್ಮ ಚಿಕ್ಕಪ್ಪ ಎಲ್ಲ ನೋಡ್ಕೊತಾ ಇದ್ದಾರೆ ನಿಂತ್ಕೊಂಡು, ಅವರೇ ಇದನ್ನೆಲ್ಲ ಇದು ಮಾಡ್ತಿದ್ದಾರೆ. ಸೊ ನಾವು ಬೆಂಗಳೂರಲ್ಲಿ ಇರ್ತೀವಿ, ಅವಾಗವಾಗ ಬಂದು ನೋಡ್ಕೊಂಡು ಹೋಗೋದು ಬರೋದು ಮಾಡ್ತೀವಿ. ಇನ್ಮೇಲಿಂದ ಡ್ಯಾಡಿನೇ ಎಲ್ಲ ನಿಂತ್ಕೊಂಡು ಇದನ್ನೆಲ್ಲ ನೋಡ್ಕೊತಾರೆ. ಸೊ ಇಲ್ಲೆಲ್ಲ ಇದೇನು?
ಇದು ನುಗ್ಗಿ, ಅದು ಹಸುಗಳಿಗೆ ಹೊಟ್ಟು,
ಗುಡಿಸೋದು.
ಬನ್ನಿ ತೋರಿಸ್ತೀನಿ.
ಸೋಯಾಬೀನ್ ಹೊಟ್ಟು, ಸೋಯಾಬೀನ್ ಹೊಟ್ಟು ಹಸುಗಳಿಗೆ.
ಇದು ಸೋಯಾಬೀನ್ ಇರುತ್ತಲ್ಲ, ಅದ್ರದ್ದು ಒಣಗಿಸಿರುವಂತ ಏನು ಹೊಟ್ಟಂತ ಹೇಳ್ತಾರೆ ಇದನ್ನ.
ಹಾಂ ಹಾಂ,
ಅದು ಇದೆಲ್ಲ ಬರೀ ಹಸುಗಳಿಗೆ ಆಹಾರ, ಊಟ, ಎತ್ತು ಹಸುಗಳು ಕೊಡ್ತಾರೆ.
ಎತ್ತಿಗೆ ಹಸುಗಳಿಗೆ. ಇದು ನುಗ್ಗಿಕಾಯಿ ಮರ.
ಇದು ನುಗ್ಗೆಕಾಯಿ ಮರ.
ಹಾಂ, ನುಗ್ಗಿ ಸೊಪ್ಪು
ಸೊ ಈ ಸೊಪ್ಪೆಲ್ಲ ನಾವು ಬೆಂಗಳೂರಲ್ಲಿ ಇಲ್ಲಿ ನೋಡಿ ಗಾಯ್ಸ್, 40-50 ರೂಪಾಯಿ ಕೊಟ್ಟು ಬೆಂಗಳೂರಲ್ಲಿ ನಾವು ತಗೊಂತೀವಿ. ಇಲ್ಲಿ ಫ್ರೀ ಆಗಿದೆ, ಯಾರು ಯೂಸ್ ಮಾಡ್ಕೊಳ್ಳಲ್ಲ, ಹಂಗೆ ಇನ್ನು ಮಾಡೋದು ಗೊತ್ತಿಲ್ಲ.
ತಿನ್ನೋದು ಗೊತ್ತಿಲ್ಲ.
ಇಲ್ಲ
ಸೊ ಗಾಯ್ಸ್, ಹಂಗೆ ಇವಾಗ ಮೇಲ್ಗಡೆಯಿಂದ ಇವಾಗ ನೋಡಿ ಅಲ್ಲಿಂದ ಬಂದ್ವಿ, ಇವಾಗ ಕೆಳಗಡೆ ತೋರಿಸ್ತೀನಿ ಏನ್ ಹಾಕಿದೀವಿ. ಈ ಕೆಳಗಡೆ ಪೂರ್ತಿ ಡ್ಯಾಡಿ ಪೂರ್ತಿ ಕಬ್ಬು ಹಾಕಿರೋದಾ?
ಹಾಂ, ಅಲ್ಲಿ
ನಡಿ.
ಓಕೆ ಗಾಯ್ಸ್, ಬನ್ನಿ ತೋರಿಸ್ತೀನಿ.
ಜಯಮ್ಮ,
ಸೊ ಇವಾಗ ಮೇಲೆ ಅಲ್ಲಿಂದ ಬಂದಿದ್ದು ತೋಟದಲ್ಲಿ ಹಸು ಎಲ್ಲ ಅಲ್ಲಿ ಎಲ್ಲಿದ ಅಮ್ಮ?
ತೋಟದ ಮನೆ ಹಸುಗಳು ಸೇವೆ ಮಾಡಪ್ಪ.
ಅಲ್ಲಿ ಅಲ್ಲಿ
ಹಾಂ, ಅಜ್ಜಿ ಅದ
ಸೊ ಗಾಯ್ಸ್, ಅಯ್ಯೋ ಒಂದು ನಿಮಿಷ ಒಂದು ನಿಮಿಷ. ಸೊ ಗಾಯ್ಸ್, ಇದೇ ಬೋರು ಇಲ್ಲಿ ಹಾಕಿದೀವಿ. ಇಲ್ಲಿ ನಮ್ಮ ಅಜ್ಜಿ ಕೂತಿದಾರೆ ನೋಡಿ, ಕಳೆ ತೆಗಿತಾ ಇರೋದು ಹೊಲದಲ್ಲಿ ಕೂತು ನಮ್ಮ ಡ್ಯಾಡಿ ಅವರಮ್ಮ.
ಕಳೆ ತೆಗಿತಾಳೆ.
ನಡೀರಿ ಮಮ್ಮಿ.
ದಡಪ್ಪ, ಅಲ್ಲಿ ಮಾಡಿ.
ಹ್ಞೂ,
ಸೊ ಇಲ್ಲಿ ಇದೆಲ್ಲ ಏನು ಕಬ್ಬ?
ಕಬ್ಬ ಇದೆ.
ಇದೆಲ್ಲ ಕಬ್ಬು, ಅದ್ರ ಗೋವಿನ ಜೋಳ ಹಾಕಿದ್ದಾರೆ.
ಅಷ್ಟು ಅಷ್ಟು ಕಬ್ಬ ಇದೆ. ಇದಷ್ಟು ನಾ 2 ಎಕರೆ 2 ಎಕರೆ ಕಬ್ಬ ಇದೆ.
ಸ್ವಲ್ಪ ಕಬ್ಬು ಗೊಂಜಾಳ ಹಾಕಿರೋದು ಇಷ್ಟು ಗೈಸ್. ಅಲ್ಲಿ ಇದೆಲ್ಲ ಅದು ಇದು ಪೂರ್ತಿ ಇಲ್ಲಿ ಅಲ್ಲಿದೆಲ್ಲ ಅದೇ ನಮ್ದು ತೋಟದಲ್ಲಿರೋ ಮನೆ.
ಹ್ಞೂ, ನಾವಲ್ಲಿ ನಾವಲ್ಲಿ.
ಸೊ ಅಲ್ಲಿ ಹಸು ಎತ್ತು ಎಲ್ಲ ಅಲ್ಲಿ ಕಟ್ಟಿದೀವಿ. ಇವರು ನಮ್ಮ ಚಿಕ್ಕಪ್ಪನ ಮಗಳು. ಏನಪ್ಪ ಏನಿದು? ಅಲ್ಸಂದಿ. ಅಲ್ಸಂದಿ ಕಾಳು ಹೋಗ್ತಾ ಇದಾರೆ ಆಲ್ರೆಡಿ ಅವರು, ಮುಂದೆ ಮುಂದೆ ಹೋಗ್ತಾ ಇದಾರೆ ನಾವು. ಸೊ ಗೈಸ್ ಏನಪ್ಪ ಅಂತಂದ್ರೆ, ಸೊ ನಮ್ಮ ಒಂದು ಹೊಲದಲ್ಲಿ ಇದ್ದೀನಿ. ಒಂದು ಏನಪ್ಪ ಅಂತಂದ್ರೆ, ಈಗ ಬೆಂಗಳೂರಲ್ಲಿ ನಾವು ಅಷ್ಟು ಜಾಗ, ಮನೆ ಜಾಗ ಇದ್ರೂ ಕೂಡ ಅಟ್ಲೀಸ್ಟ್ ಒಂದು ಅರ್ಧ ಎಕರೆ ಆದರೂ ಹೊಲ ಇರಬೇಕು ಅಂತ ಹೇಳ್ತಾರೆ. ನಿಮ್ಗೆ ಏನು ಬೇಕು ಅದನ್ನೆಲ್ಲ ಬೆಳ್ಕೊಂಡು ತಿನ್ಕೋಬೋದು ಆರಾಮಾಗಿ. ಎಷ್ಟು ನನಗೆ ನಿಜವಾಗ್ಲೂ ಆ್ಯಕ್ಚುಲಾಗಿ ಇವತ್ತು ಬ್ಯಾಂಗ್ಳೂರ್ಗೆ ಹೊರಡಬೇಕು, ಹೋಗೋಕ್ಕೆ ಮನ್ಸಾಗ್ತಿಲ್ಲ. ಬಂದರೆ ಇದೇ ಥರನೇ.
ಯಾಕ ನಮ್ ರಾಷ್ಟ್ರ ದೊಡ್ಡದಿವ.
ರಾಷ್ಟ್ರ ಧ್ವಜದ್ದು ನೀರಲ್ಲಿ ಹಾಕಿದಾರು.
ಆಹಾ, ಇಲ್ಲಿ ಮನ್ನ ಉಕ್ಕಿದ್ನ ಕೊಲಾಕತ್ತೇನ್.
ಓಕೆ, ತೊಳಿ ತೊಳಿ ತೊಳಿ, ಇಳೀರಿ ಕೆಳಗಡೆ. ಸೊ ಅವರೆಲ್ಲ ಮುಂದೆ ಮುಂದೆ ಹೋದ್ರು, ನಾನು ಇನ್ನೂ ಇಲ್ಲೇ ಇದ್ದೀನಿ, ಹಿಂದೆನೇ ಇದ್ದೀನಿ. ನೋಡಿ ಅಲ್ಲಿದ್ದಾರೆ ಡ್ಯಾಡಿ ಮಮ್ಮಿ. ಸೊ ಇವಾಗ ಹೋಗ್ತಾನೆ ಈ ಒಂದು, ಯಾಕಂದರೆ ಇವತ್ತು ನಾನು ಬ್ಯಾಂಗ್ಳೂರ್ಗೆ ಇವತ್ತು ಬ್ಯಾಂಗ್ಳೂರ್ಗೆ ಹೊರಡಬೇಕು. ಸೊ ಹಾಗಾಗಿ ಇವತ್ತು ಒಂದು ನಮ್ಮ ತೋಟದೊಂದು ವಿಡಿಯೋ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವ್ಲಾಗ್ನ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಹಾಗೆ ಮತ್ತಷ್ಟು ಒಂದು ಒಳ್ಳೊಳ್ಳೆ ವೀಡಿಯೋಸ್ ಜೊತೆ ಮತ್ತೆ ಬರ್ತೀನಿ.
ಇದು ಬೇವಿನ ಮರ.
ಹಾಂ
ಇದು ಬೇವಿನ ಮರ.
ಹಾಂ
ಇದು ಆರಿ ಸೊಪ್ಪು, ಆರಿ ಮರ ಅಂತಾರೆ ಇದಕ್ಕೆ.
ಹಾಂ
ಬೆಣ್ಣಿ ಬಂಗಾರ, ಬೆಳ್ಳಿ ಬಂಗಾರ ಕೊಡುದು.
ಹಾಂ. ದೇವ್ರಾ?
ದೇವರು ಹಿರಿಯರೆಲ್ಲ ಇವರು.
ಹಾಂ.
ಇವರು ಎಲ್ಲ ನಮ್ಮ ಮಾಜ್ ಮುತ್ತೈದೆಯರೆಲ್ಲ ತೀರ್ ಹೋಗಿರ್ತಾರಲ್ಲ, ಅವ್ರು ಯಾರ್ಯಾರು ತೀರ್ ಹೋಗಿದಾರಲ್ಲ, ನಮ್ಮ ತಂದೆ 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 ತಾಯಿ ತಾತ ಅಜ್ಜ ಮುತ್ತೈದೆಯರು ಅವ್ರನ್ನೆಲ್ಲ ಸುಟ್ಟು ಬಂದು ಅವ್ರ ಎಲುಬುಗಳನ್ನ ತಗೊಂಬಂದು ಇಲ್ಲಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ.
ಸೊ ಅವ್ರ ಹೆಸರಲ್ಲಿ ಒಂದೊಂದು ಹೀಗೆ ಕಲ್ಲಿಟ್ಟನ್ನ ಪೂಜೆ ಮಾಡೋದು.
ಇದು ಪಾಂಡುರಂಗ ಪಂಚ ಪಾಂಡವ್ರಂತ ಇದು.
ಓಕೆ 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 ಗೈಸ್, ಏನಪ್ಪಾ ಅಂತಂದ್ರೆ ಇವಾಗ ಆಲ್ರೆಡಿ ಮುಂಚೆ ಎಲ್ಲ ಹೊಲದಲ್ಲಿ ಯಾರು ಮನೆ ಕಟ್ತಾ ಇರ್ಲಿಲ್ಲ. ಇವಾಗ
ಇರ್ಲಿತ್ತು
ಎಲ್ಲರೂ ಕೂಡ ಏನು ಅವ್ರವ್ರ ಹೊಲಗಳಿರ್ತಾವೋ ಅದರಲ್ಲೇ ಬಂದ್ಬಿಟ್ಟು ಆರಾಮಾಗಿ ಮನೆಗಳನ್ನ ಕಟ್ಟಿಸ್ಕೊಂಡು, ಸಾರಿ ಸರ್ ಬಿದ್ದೋಗ್ತದೆ ನಾವಾಗಿಂದ, ಆರಾಮಾಗಿ ಮನೆಗಳನ್ನ ಕಟ್ಟಿಸ್ಕೊಂಡು ಆರಾಮಾಗಿದ್ದಾರೆ.
ಅವ್ರವ್ರ
ಒಂಥರ ಚೆನ್ನಾಗಿರುತ್ತೆ.
ಊರು ಇದು ಇಲ್ಲಿಂದ ಇಲ್ಲಿ ಮಠ.
ಗೈಸ್ ಇವೆಲ್ಲ ಇದಾವಲ್ಲ, ಇವೆಲ್ಲ ನಮ್ಮ ಮಮ್ಮಿ ಗಟ್ಟಿ ಫ್ಯಾಮಿಲಿಯ ಮೊಮ್ಮಕ್ಕಳು ಇಷ್ಟು. ಏ ಹಾಯ್ ಹೇಳು, ಹಾಯ್ ಏನು?
ಹಾಯ್.
ನಡಿ. ಗೈಸ್ ನೋಡಿ ಅಲ್ಲಿ ನಮ್ಮ ಅಜ್ಜಿ ಆ್ಯಕ್ಚುಲಾಗಿ ಇವ್ರಿಗೊಂದು 80+ ಏಜ್ ಆಗಿದೆ, ಒಂದು 80-85 ಆಗಿರ್ಬೋದು. ಆದರೂ ಇವಾಗಲೂ ಕೂಡ ಅಷ್ಟು ಕೆಲಸ ಮಾಡುತ್ತೆ ಪಾಪ.
2 8 6 4 2 8. ಏನು ಹರಿಪಲ್ಯ? ಹರಿಪಲ್ಯ.
ರಮ್ಮ ಗೈಸ್.
ಹರಿಪಲ್ಲೆ.
ಯಮ್ಮ, ಏನದ?
ಇದು ಇಟ್ಟು.
ತೆಂಗಿನ ಹಾಲು ಬೇಕಾದ್ರೆ ಹಾಕೊಂಡು ಕುಡಿದ.
ಸೊ ಗೈಸ್, ಇದು ನಮ್ಮ ಡ್ಯಾಡಿ ಅವರ ಅಮ್ಮ ಇವರು. ಯಮ್ಮ, ನಿಂಗೆ ಎಷ್ಟು ವಯಸ್ಸಾಗಿದ್ವಿ?
ಯಾವ ಬಿಡವ ನನಗೆ ಯಾಕವ್ವ?
ಹಂಗ ಹೇಳಿ, ನಿಂಗೆ ಎಷ್ಟು ವಯಸ್ಸಾಗಿರ್ಬೇಕಾ? ಒಂದ್ 80, 90?
ಆಗಿದ್ದಾವ ಯಾವ.
ಯಮ್ಮ, ಈ ಊರಾಗ ಏನಿದ್ವಿ?
ಎಲ್ಲ ಐತಿವ.
ಎಲ್ಲ ಐತಿ.
ಮಾಡ್ಕೊಂಡು ಕಡ್ಲೆ ಅದಾವ, ಗೋಧಿ ಅದಾವ.
ಏನೇನ್ ಹಾಕಿ ನೀ ಹೊಲ್ದಾಗ? ಏನೇನ್ ಹಾಕಿ?
ಇನ್ನೇನು ಮಾಡ್ಯಾರ ನೋಡ್ರಿ, ಕಬ್ಬು ಹಾಕ್ಯಾರ, ಗೊಂಜಾಳ ಹಾಕ್ಯಾರ, ಜೋಳ ಹಾಕ್ಯಾರ.
ಬಿಸಿಲೈತ್, ಬಾ ಇಲ್ಲಿ, ಈ ಕಡೆ ಬಾ.
ಇಲ್ಲಿ ಕುಂದಿರ್ತಾನ.
ಸೊ ಗೈಸ್, ಇಲ್ಲೊಂದು ಬೋರ್ ಇದೆ. ಮೇಲೆ ಮೇಲೆ ಒಂದು ಬೋರ್ ಹಾಕ್ಸಿದೀವಿ. ಎರಡು ಬೋರ್ ಹಾಕ್ಸಿರೋದು. ಸೊ ಸದ್ಯಕ್ಕೆ ಒಂದು 2 ಎಕರೆ ಅಷ್ಟು ಕಬ್ಬು ಹಾಕಿರೋದು. ಆಮೇಲೆ ಮಿಕ್ಕಿರೋದ್ರಲ್ಲಿ ಜೋಳ, ಬಿಳಿ ಜೋಳ, ಆಮೇಲೆ ಕಬ್ಬು, ಜೋಳ, ಸ್ವಲ್ಪ ಬೇಳೆ ಏನೋ ಹಾಕಿದ್ದಾರೆ. ಮನೆಗೆ ಬೇಕಾಗಿರೋ ತರಕಾರಿಗಳನ್ನು ಕೂಡ ಒಂದು ಸೈಡಲ್ಲಿ ಅವು ಹಾಕ್ಕೊಂಡಿದ್ದಾರೆ. ಆಮೇಲೆ ತೆಂಗಿನ ಮರ, ಗಂಧದ ಮರ, ಹುಣಸೆ ಮರ, ಎಲ್ಲ ಆ ಥರದ ಹಣ್ಣುಗಳು, ಪಪ್ಪಾಯ, ತೆಂಗಿನ ಮರ, ಇವೆಲ್ಲವೂ ಕೂಡ ಹಾಕಿದ್ದಾರೆ.
ನಿನ್ನೆ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯ ದೇವತೆ.
ಇಷ್ಟು ನೋಡಿ ಹಿಂಗಿದೆ. ಇವರ ಅಡ್ಗೆ ಮಾಡ್ಕ್ಯಾರ. ಇಷ್ಟೊತ್ತು ರೊಟ್ಟಿ ಪಲ್ಯ ಎಲ್ಲ ಮಾಡ್ಯಾರು ನಮ್ಮ ಅಜ್ಜಿನೇ ಹೊಲದಲ್ಲಿ. ಸಾರು ಅನ್ನ ಎಲ್ಲ ಮಾಡಿ ನಮ್ಗೆ ಊಟ ಕೊಟ್ರು ಅಲ್ಲಮ್ಮ?
ಹ್ಞೂ ಯವ್ವ.
ಮಾಡ್ತಾಳು ನಮ್ಮ ಅಕ್ಕ ಅಕ್ಕಿ. ಈಕಿ ಎಲ್ಲಡಿಕೆ ಹಾಕೋತ ನೋಡ್ರಿ ಈಕಿದ ನಮ್ಮ ಅಮ್ಮ ಕಡೆ ಸೋಂಕಾರ. ಹಾಂ ರೀ, ಅವ್ರ ಅಜ್ಜಿಯವ್ರ ಕಡೆ ವಿಲೇಜ್ಗೆ ಬಂದಾರ್ರಿ ಇಲ್ಲಿ ಇವರು. ನಮ್ಮ ಧಾರವಾಡ ತಾಲೂಕ ನೀಲಕಟ್ಟಿ ಗ್ರಾಮಕ್ಕೆ ಬಂದಾರ ಇವ್ರು. ಬಂದ ಕಾರ ಇಲ್ಲಿ ಅಜ್ಜಿ ಕಡೆ ಎಲ್ಲಡಿಕೆ ಸುಂದ್ ಹಾಕೋದಾತ ನೋಡ್ರಿ ಈಕಿ ನಮ್ಮ ಉತ್ತರ ಕರ್ನಾಟಕದಾಗ.
ಹೌದಾ? ಸೊ ಗೈಸ್, ನೋಡಿ ಇಲ್ಲಿ ನಮ್ಮ ಡ್ಯಾಡಿ ನಮ್ಮ ಮಮ್ಮಿ ಫೋಟೋ ತೆಗಿತಾ ಇದ್ದಾರೆ.
ಇಡೀ ಸೃಷ್ಟಿಯ ಕೈ ಚಾಚಿ ದೃಷ್ಟಿ ತೆಗೆಯೋ ಅಪರೂಪದ ನಿಮ್ಮ ಜೋಡಿ ಎಂದಿಗೂ ಹೊಸತು.
ಸೊ ಇಲ್ಲಿಂದ ನಾವು ಕೂಡ ಮನೆ ಕಡೆ ಹೊರಟ್ವಿ. ಅಯ್ಯೋ, ಚಡ್ಡಿನ ಹಾಕಿಲ್ಲ.
ಹಾಂ, ಏನು ತಗೋ, ಏನು ಚಾಡಿ ಬೇಡ.
ಯಪ್ಪ, ಅಲ್ಲ, ನೀನು ಒಂದಿನ ಇಟ್ಕೊಂಡಿಲ್ಲಪ್ಪ.
ಚಾಡಿ ಬೇಡ ತಗೋ.
ನಮ್ಮ ಸಿದ್ಧ ನನ್ನ ಮಗ.
ಫಸ್ಟ್ ಗಿರಿ ಮೊಮ್ಮಗ ಅವಕ್ಕೆ.
ಗಿರಿ ಮೊಮ್ಮಗ, ನಾವು ಮೊಮ್ಮಕ್ಕಳು.
ಯಾಕಪ್ಪ ಅಲ್ಲೋಡ ಯಪ್ಪ ಊಟ ಯಪ್ಪ.
ಮರ್ಮಾಕ ಹೋಟೆಲ್ ಮರ್ಮಾಕ.
ನಾನು ಹಳೆಯ. ಅಯ್ಯೋ ಅಯ್ಯೋ.
ನಿನ್ಕಿಂತ ಹೋಯ್ತಾನ ನಾನು.
ನನ್ಕಿಂತ ವೈಟ್ ಅದ. ಪಪ್ಪಿ ಕೊಡ್ಲ? ಕಣ್ಣೋಡಿ, ಆಯ್, ಕಣ್ಣೋಡಿ, ಆಯ್ ಅಪ್ಪು, ಕಣ್ಣೋಡಿ. ಇಲ್ಲ ನೋಡ್ಲಾ, ಏನೋ ಐತೆ ಅನ್ಕೊಂಡ ನಾವು. ಕಣ್ಣೋಡಿ, ಕಣ್ಣೋಡಿ, ಪಪ್ಪಿ ಕೊಡು, ಪಪ್ಪಿ ಕೊಟ್ಟು.
ಮಗ ಮಗನ ಹೊಟ್ಟಿಲೆ ಮೊಮ್ಮಗ, ಮೊಮ್ಮಗನ ಹೊಟ್ಟಿಲೆ ಮರಿ ಮೊಮ್ಮಗ.
ಇವ್ ಮರಿ ಮೊಮ್ಮಗ.
ಹಾ.
ನಮ್ಮ ಮನೆದ್ ಫಸ್ಟ್ ನಮ್ಮ ವಂಶದ ಮರಿ ಮೊಮ್ಮಗ ಇವಲ್ಲ.
ಮರಿ ಮೊಮ್ಮಗನ ಹೊಟ್ಟಿಲೆ ಗಿರಿ ಮೊಮ್ಮಗ.
ಗಿರಿ ಮೊಮ್ಮಗ. ನಡಿ. ಅರ್ಧ ತೋರ್ಸ್ಕೊಡು. ತೋರ್ಸ್ಕೊಡು. ಟ್ಯಾಕ್ಸ್ ಮಾಡಿ.
ಅರೆ, ಯಾಕೆ?
ನಿಮ್ಮೆಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ.
ಲೈಕ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಕಮೆಂಟ್ ಮಾಡಿ. ಬಾಯ್. ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಲವ್ you all.